ಸಾಂಬಾರ್ ಮಾಡುವ ವೇಳೆ ಆಕಸ್ಮಿಕವಾಗಿ ರೆಗ್ಯುಲೇಟರ್ಗೆ ಬೆಂಕಿ ಹೊತ್ತಿಕೊಂಡು ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡ ಪರಿಣಾಮ ಮನೆಯ ಗೋಡೆಗಳೇ ಕುಸಿದು ಬಿದ್ದ ಘಟನೆ ಶಿವಮೊಗ್ಗ ನಗರದ ಹೊರವಲಯ ಕೋಟೆಗಂಗೂರಿನಲ್ಲಿ ಫೆಬ್ರವರಿ 24ರ ಬೆಳಗ್ಗೆ ನಡೆದಿದೆ. ಅಡಕೆ ಮಂಡಿ ಕಾರ್ಮಿಕರ ಕಾಲೋನಿಯಲ್ಲಿ ಸದರಿ ಘಟನೆ ನಡೆದಿದೆ. ಗ್ಯಾಸ್ ಸಿಲಿಂಡರ್ಗೆ ಬೆಂಕಿ ಹೊತ್ತಿಕೊಳ್ಳುತ್ತಿದ್ದಂತೆ ಮನೆಯಲ್ಲಿದ್ದವರು ಹೊರ ಓಡಿ ಬಂದಿದ್ದಾರೆ. ಈ ಕಾರಣದಿಂದ ಸಂಭಾವ್ಯ ಅನಾಹುತದಿಂದ ಪಾರಾಗಿದ್ದಾರೆ ಎಂದು ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಸ್ಫೋಟದ ರಭಸಕ್ಕೆ ಮನೆಯ ಗೋಡೆಗಳು ಸಂಪೂರ್ಣ ಕುಸಿದು ಬಿದ್ದಿವೆ. ಮನೆಯಲ್ಲಿದ್ದ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿವೆ. ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿದೆ ಎಂದು ಸ್ಥಳೀಯರು ಮಾಹಿತಿ ನೀಡಿದ್ದಾರೆ.
ಹೆಸರು ಗಣೇಶ್.
ಸರ್, ಇದು ಹೆಂಗಾಗಿದೆ ಇದು?
ಸಿಲಿಂಡರ್ ಬರ್ಸ್ಟ್ ಆಗಿದೆ.
ಯಾರು ನೀವಿದ್ರಾ, ಯಾರಿದ್ರ ಮನೇಲಿ?
ಬೇರೆ ಬಾಡಿಗೆ.
ಬಾಡಿಗೆ ಬಿಟ್ಟಿದ್ರಾ? ಬಾಡಿಗೆ ಎಲ್ಲಿ ಅವ್ರು?
ಬಾಡಿಗೆ ಅಂತಲ್ಲ, ಮನೆ ಬಾಡಿಗೆ.
ಸಾರು ಇಳ್ಸಕ್ಕಂತ ಹೋಗಿ, ಆಫ್ ಮಾಡಕ್ಕಂತ ಹೋದೆ.
ಹಾಂ.
ಆಫ್ ಮಾಡಕ್ಕೆ ಹೋಗಿ ಬಿಡ್ತು ಬಿಸಿಲಲ್ಲಿ.
ಆಮೇಲೆ?
ಓಡಿ ಬಂದ್ಬಿಟ್ಟು ಹೊರಕ್ಕೆ.
ಹಾಂ.
ಆಫ್ ಮಾಡೋಣ ಅಂತ ಹೋಗಿದ್ದಕ್ಕೆ ಹಿಂಗಾಗಿತ್ತು.
ಎಷ್ಟೊತ್ತಿಗೆ ಆಗಿದ್ದು?
9:45.
9:45ಗ. ಯಾರು ಯಾರು ಇದ್ರಿ ಮನೇಲೆಲ್ಲ ಇದ್ರಾ?
ಇಲ್ಲ ಸರ್, ನಾವು ಇದ್ದಿಲ್ಲ.
ಇಲ್ಲ, ನಾನೊಬ್ಬಳೇ ಇದ್ದಿದ್ದು, ಇವರೆಲ್ಲ ಕೆಲ್ಸಕ್ಕೆ ಹೋಗಿದ್ರು.
ನೀವು? ಹೌದ್ರಾ? ಮತ್ತೆ ಯಾರು ಬಂದಿದ್ರು ಅಧಿಕಾರಿಗಳು?
ಸರ್, ಯಾರೋ ಇದು ಬಂದಿದ್ದು, ಫೈರ್ ಇಂಜಿನ್.
ಫರಿಂಜನ್ ಬಂದಿದ್ರು. ಮತ್ತು ಬೇರೆ ಯಾರು ಅಧಿಕಾರಿ ಬಂದಿಲ್ಲ ಇನ್ನೂ? ಸರಿ.